ರಾಜ್ಯದ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಸರ್ಕಾರದ ಆಡಳಿತ ವೈಫಲ್ಯದಿಂದ ಗುತ್ತಿಗೆದಾರರು ಬಲಿಯಾಗುತ್ತಿದ್ದಾರೆ. ದಾಂಡೇಲಿಯಲ್ಲಿ ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಆಕ್ರೋಶ. ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಅಭಿವೃದ್ಧಿ ಯೋಜನೆಗಳಿಗೆ ಮೀಸಲಿಟ್ಟ ಹಣ ಗ್ಯಾರಂಟಿ ಯೋಜನೆ ನಡೆಸುವುದಕ್ಕೆ ಬಳಕೆಯಾಗುತ್ತಿದೆ. ಇದರಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತವಾಗಿದೆ. ಎಸ್ಸಿ, ಎಸ್ಟಿ ಅಭಿವೃದ್ಧಿಗಾಗಿ ಮೀಸಲಿಟ್ಟಿರುವ ಹಣವನ್ನು ಸಹಿತ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಲಾಗುತ್ತಿದೆ. ರಾಜ್ಯದಲ್ಲಿ ಆಡಳಿತ ಯಂತ್ರ ಸಂಪೂರ್ಣವಾಗಿ ಕುಸಿದಿದೆ. ಭ್ರಷ್ಟಾಚಾರ ಎಲ್ಲೆ ಮೀರಿ ನಡೆಯುತ್ತಿದೆ. ಗುತ್ತಿಗೆದಾರರಿಂದ ಕೆಲಸ ಮಾಡಿಸಿಕೊಂಡು ಬಿಲ್ ಬಟವಾಡೆ ಮಾಡದೆ ಗುತ್ತಿಗೆದಾರರನ್ನು ಕಾಂಗ್ರೆಸ್ ಸರ್ಕಾರ ಸಂಕಷ್ಟಕ್ಕೆ ತಳ್ಳಿದೆ. ಪರಿಣಾಮವಾಗಿ ಗುತ್ತಿಗೆದಾರರು ಆರ್ಥಿಕವಾಗಿ ತೀವ್ರ ಸಂಕಷ್ಟದಲ್ಲಿದ್ದು ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ಅದೇ ರೀತಿ ದಾಂಡೇಲಿಯಲ್ಲಿ ಮೊನ್ನೆ ಮೊನ್ನೆ ಗುತ್ತಿಗೆದಾರ ಆರ್.ಡಿ. ಜನ್ನು ಅವರು ಕೂಡ ರಾಜ್ಯ ಸರ್ಕಾರದ ಆಡಳಿತ ವೈಫಲ್ಯದಿಂದಾಗಿ ಆರ್ಥಿಕ ಸಮಸ್ಯೆಗೆ ಒಳಗಾಗಿ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಗುತ್ತಿಗೆದಾರರಿಂದ ಕೆಲಸವನ್ನು ಪಡೆಯುವ ಈ ಸರ್ಕಾರ ಗುತ್ತಿಗೆದಾರರ ಬಿಲ್ ಮೊತ್ತವನ್ನು ನೀಡುವಲ್ಲಿ ಸಂಪೂರ್ಣ ಹಿನ್ನಡೆ ಸಾಧಿಸಿದೆ ಎಂದು ಮಾಜಿ ಶಾಸಕರಾದ ಸುನೀಲ್ ಹೆಗಡೆಯವರು ರಾಜ್ಯ ಸರ್ಕಾರದ ಆಡಳಿತ ವೈಫಲ್ಯವನ್ನು ತೀವ್ರವಾಗಿ ಖಂಡಿಸಿದರು. ಅವರು ಇಂದು ಮಂಗಳವಾರ ಬೆಳಿಗ್ಗೆ 11:30 ಗಂಟೆ ಸುಮಾರಿಗೆ dandeli ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ರಾಜ್ಯದಲ್ಲಿ bjp ಸರ್ಕಾರ ಇದ್ದಾಗ ಅಂದಿನ ಮುಖ್ಯಮಂತ್ರಿ ಮತ್ತು ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಹೋರಾಟವನ್ನು ಮಾಡಿತ್ತು. ಆದರೆ ರಾಜ್ಯದಲ್ಲಿ ಈಗ ಕಾಂಗ್ರೆಸ್ ಸರ್ಕಾರವಿದ್ದು ಈ ಸರ್ಕಾರ ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಗ್ಯಾರಂಟಿ ಯೋಜನೆಗೆ ಹಣ ಹೊಂದಿಸಿಕೊಳ್ಳಲಾಗುತ್ತಿರುವುದರಿಂದ ಅಭಿವೃದ್ಧಿ ಕಾರ್ಯಗಳು ಮರೀಚಿಕೆಯಾಗಿದೆ. ದಾಂಡೇಲಿಯ ಗುತ್ತಿಗೆದಾರ ಆರ್.ಡಿ. ಜನ್ನು ಅವರು ಕಳೆದ 7 ವರ್ಷಗಳ ಹಿಂದೆ ನಿರ್ಮಿಸಿದ್ದ ನಾಡ ಕಚೇರಿ ಕಟ್ಟಡ ನಿರ್ಮಾಣದ ಬಿಲ್ಲನ್ನು ಈವರೆಗೆ ನೀಡಲಾಗಿಲ್ಲ. ಇದಲ್ಲದೆ ಇನ್ನೂ ಹಲವು ಕೆಲಸಗಳನ್ನು ಮಾಡಿದ ಬಿಲ್ಲನ್ನು ಇವರಿಗೆ ನೀಡಿಲ್ಲ. ಇದರಿಂದ ಆರ್ಥಿಕವಾಗಿ ಸಂಕಷ್ಟದ ಸ್ಥಿತಿ ನಿರ್ಮಾಣವಾಗಿರುವುದರಿಂದ ಆರ್.ಡಿ. ಜನ್ನು ಅವರಿಗೆ ಹೃದಯಾಘಾತವಾಗಲು ಕಾರಣವಾಯಿತು. ಇವರ ಸಾವಿಗೆ ರಾಜ್ಯ ಸರ್ಕಾರದ ಆಡಳಿತ ವೈಫಲ್ಯವೇ ಕಾರಣ ಎಂದರು. ರಾಜ್ಯದಲ್ಲಿ ಗುತ್ತಿಗೆದಾರರು ಕಾಮಗಾರಿಗಳ ಬಿಲ್ಲಿಗಾಗಿ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಜಿಲ್ಲೆಯಲ್ಲಿಯೂ ಗುತ್ತಿಗೆದಾರರ ಪರಿಸ್ಥಿತಿ ಅದೇ ಇದೆ. ಈ ನಿಟ್ಟಿನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸ್ಥಳೀಯ ಶಾಸಕರು ಮೃತ ಗುತ್ತಿಗೆದಾರ ಆರ್.ಡಿ. ಜನ್ನು ಅವರ ಬಾಕಿ ಇರುವ ಎಲ್ಲ ಬಿಲ್ ಮೊತ್ತವನ್ನು ನೀಡಲು ತ್ವರಿತ ಕ್ರಮವನ್ನು ಕೈಗೊಳ್ಳಬೇಕು. ಜಿಲ್ಲೆಯ ಗುತ್ತಿಗೆದಾರರ ಬಾಕಿ ಇರುವ ಬಿಲ್ ಮೊತ್ತವನ್ನು ಆದ್ಯತೆಯಡಿ ಕೊಡಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. 2023-24ನೇ ಸಾಲಿನ 84 ಕೋಟಿ ರೂಪಾಯಿ ಹವಾಮಾನ ಆಧಾರಿತ ಬೆಳೆ ವಿಮೆಯನ್ನು ಹಾಗೂ 44 ಕೋಟಿ ರೂಪಾಯಿ ಬೆಳೆ ವಿಮೆಯನ್ನು ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಮೊನ್ನೆ ಮೊನ್ನೆ ಮಂಜೂರು ಮಾಡಿ ತಂದಿದ್ದಾರೆ. ಆದರೆ ಮುಂದಿನ ವರ್ಷ ಹವಾಮಾನ ಆಧಾರಿತ ಬೆಳೆ ವಿಮೆ ಹಾಗೂ ಬೆಳೆ ವಿಮೆ ಮಂಜೂರಾಗುವುದು ಕಷ್ಟ ಸಾಧ್ಯ. ಯಾಕೆಂದರೆ ಕೇಂದ್ರ ಸರ್ಕಾರದ ನಿಯಮಾವಳಿಯ ಪ್ರಕಾರ ಮಳೆ ಮಾಪನ ಕೇಂದ್ರದ ವರದಿ ಅತ್ಯಗತ್ಯ. ಆದರೆ ಜಿಲ್ಲೆಯಲ್ಲಿರುವ 150 ಮಳೆ ಮಾಪನ ಕೇಂದ್ರಗಳ ಮಳೆ ಮಾಪನ ಯಂತ್ರ ದುರಸ್ತಿಯಾಗಿಲ್ಲ.
ಮತ್ತು ಸಮರ್ಪಕವಾಗಿ ನಿರ್ವಹಣೆ ಮಾಡದೇ ಇರುವುದರಿಂದ ಮುಂದಿನ ವರ್ಷ ರೈತರಿಗೆ ಸಂಕಷ್ಟವಾಗಲಿದೆ. ಗ್ಯಾರಂಟಿ ಯೋಜನೆಗೆ ಹಣ ಹೊಂದಿಸಿಕೊಳ್ಳುವುದಕ್ಕಾಗಿ ಎಸ್ಸಿ, ಎಸ್ಟಿ, ರೈತರ, ಕಾರ್ಮಿಕ ಕಲ್ಯಾಣ ಯೋಜನೆಗಳು ನೆಲಕಚ್ಚಿವೆ ಎಂದರು. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿಗಾಗಿ ಇರುವ ಸರ್ಕಾರವಲ್ಲ, ಇದು ಬಾಚುವ ಸರ್ಕಾರ ಎಂದು ಸುನೀಲ್ ಹೆಗಡೆಯವರು ಕಿಡಿಕಾರಿದರು. ಗುತ್ತಿಗೆದಾರರ ಬಿಲ್ ತ್ವರಿತವಾಗಿ ನೀಡಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಗುತ್ತಿಗೆದಾರರ ಜೊತೆ bjpಯು ಹೋರಾಟಕ್ಕಿಳಿಯಲಿದೆ ಎಂದು ಎಚ್ಚರಿಕೆಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಮಾತು ಮುಂದುವರಿಸಿದ ಸುನೀಲ್ ಹೆಗಡೆಯವರು, ನಾಳೆ ದಾಂಡೇಲಿಯಲ್ಲಿ ಸಂಜೆ 4 ಗಂಟೆಗೆ ತಿರಂಗ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಯಾತ್ರೆಯಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ವಿನಂತಿಸಿದರು. ದಾಂಡೇಲಿಯ bjp ಮಂಡಳದ ಅಧ್ಯಕ್ಷರಾದ ಬುಧವಂತಗೌಡ ಪಾಟೀಲ್ ಅವರು ಪಾಕಿಸ್ತಾನದಲ್ಲಿದ್ದ ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಿದ ಭಾರತೀಯ ಸೇನೆಗೆ ಗೌರವವನ್ನು ಸಲ್ಲಿಸುವ ನಿಟ್ಟಿನಲ್ಲಿ ದೇಶವ್ಯಾಪಿ ಹಮ್ಮಿಕೊಂಡಿರುವ ತಿರಂಗ ಯಾತ್ರೆಯನ್ನು ನಾಳೆ ಸಂಜೆ 4 ಗಂಟೆ ಸುಮಾರಿಗೆ ದಾಂಡೇಲಿಯ ಸೋಮಾನಿ ವೃತ್ತದಿಂದ ಹಮ್ಮಿಕೊಳ್ಳಲಾಗಿದೆ. ಈ ಯಾತ್ರೆಯು ಸೋಮಾನಿ ವೃತ್ತದಿಂದ ಆರಂಭಗೊಂಡು ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದವರೆಗೆ ಸಾಗಲಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ವಿನಂತಿಸಿದರು. ಈ ಸಂದರ್ಭದಲ್ಲಿ bjp ಮಂಡಳದ ಪ್ರಧಾನ ಕಾರ್ಯದರ್ಶಿ ಮಿಥುನ್ ನಾಯಕ್, ನಗರಸಭೆಯ ಸದಸ್ಯರುಗಳಾದ ವಿಷ್ಣು ವಾಜ್ವೆ, ರೋಷನ್ ಜಿತ್, ದಶರಥ್ ಬಂಡಿವಡ್ಡರ್, ರಮಾ ರವೀಂದ್ರ, ಪಕ್ಷದ ಪ್ರಮುಖರುಗಳಾದ ಪ್ರಶಾಂತ್ ಬಸೂರ್ತೆಕರ್, ಹನುಮಂತ್ ಕಾರ್ಗಿ, ಗೀತಾ ಶಿಕಾರಿಪುರ್, ದೇವಕ್ಕ ಕೆರೆಮನೆ, ಚನ್ನಬಸಪ್ಪ ಮುರುಗೋಡ್, ರಮೇಶ್ ಹೊಸ್ಮನೆ, ಸುಭಾಷ್ ಬೋವಿವಡ್ಡರ್, ಬಸವರಾಜ್ ಹುಂಡೇಕರ್, ಪವನ್ ಕೊಣ್ಣೂರ್, ಮಂಜುನಾಥ್ ಶೆಟ್ಟಿ, ಪುನೀತ್ ನಾಯಕ್, ಜಯಶ್ರೀ ನ್ಯಾಮತಿ ಮೊದಲಾದವರು ಉಪಸ್ಥಿತರಿದ್ದರು.
ಹಾಗೆ ನಮ್ಮ ದೇಶದ ಸೈನಿಕರು ಏನು ಪಾಕಿಸ್ತಾನದ ಒಳಗೆ ನುಗ್ಗಿ ಆ ಉಗ್ರವಾದಿಗಳ ಸ್ಥಳಗಳನ್ನು ಧ್ವಂಸ ಮಾಡಿದ ಅವರಿಗೆ ಮಾಡಿದ್ದರಿಂದ ನಮ್ಮ ದೇಶದ ಸೈನಿಕರಿಗೆ ಒಂದು ಗೌರವವನ್ನು ಸಲ್ಲಿಸಲು ತಿರಂಗ ಯಾತ್ರೆಯನ್ನು ನಮ್ಮ ರಾಜ್ಯಾದ್ಯಂತ, ದೇಶಾದ್ಯಂತ ಹಮ್ಮಿಕೊಳ್ಳಲಾಗಿದೆ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ. ಅದೇ ರೀತಿ ನಮ್ಮ dandeli ತಾಲೂಕಿನಲ್ಲಿ ನಾಳೆ ದಿನಾಂಕ 28ರಂದು ಸಂಜೆ 4 ಗಂಟೆಗೆ ತಿರಂಗ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಸ್ಥಳ ಸೋಮಾನಿ ಸರ್ಕಲ್ನಿಂದ ಚೆನ್ನಮ್ಮ ವೃತ್ತದವರೆಗೂ ಇರುತ್ತದೆ. ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ಸ್ಥಳೀಯ ಸಂಸ್ಥೆಗಳು ಹಾಗೂ ಸಾರ್ವಜನಿಕರು, ಎಲ್ಲ ದೇಶಭಕ್ತರು ಹಾಗೂ ಮಾಜಿ ಸೈನಿಕರು, ಎಲ್ಲ ಪದಾಧಿಕಾರಿಗಳು ಇದರಲ್ಲಿ ಬಂದು ಭಾಗವಹಿಸಿ ನಮ್ಮ ದೇಶದ ಸೈನಿಕರಿಗೆ ಗೌರವ ಸಲ್ಲಿಸಬೇಕಂತೇಳಿ ನಾವು ಒಂದು ವಿನಂತಿ ಮಾಡ್ತೀವಿ.
ನಮ್ಮ ಪಕ್ಷದ ನಗರಸಭಾ ಸದಸ್ಯರಾದ ಪದ್ಮಾವತಿ ಜನ್ನು ಅವರ, ಅಂದರೆ ನಮ್ಮ ಪ್ರವೀಣ್ ನಮ್ಮ ಪಕ್ಷದ ಕಾರ್ಯಕರ್ತ, ಅವರ ಅಣ್ಣ ರವಿ ಜನ್ನು ಅವರು ಮೊನ್ನೆ ದಿನ ಹಠಾತ್ತಾಗಿ ಹೃದಯಾಘಾತದಿಂದ ನಿಧನರಾದರು. ಆ ನಿಧನರಾಗಿದ್ದ ದಿನ ಅವ್ರ ಮನೆಯಲ್ಲಿ ನಾವೆಲ್ಲ ಚರ್ಚೆ ಮಾಡಿದಾಗೆ ಅವರಿಗೆ ನಿಧನ ಆಗಲಿಕ್ಕೆ ಕಾರಣ ಅವರಲ್ಲಿರುವಂಥ ಫೈನಾನ್ಷಿಯಲ್ ಕ್ರೈಸಿಸ್, ಅಂದರೆ ದುಡ್ಡಿನ ಸಮಸ್ಯೆ. ದುಡ್ಡಿನ ಸಮಸ್ಯೆಗೆ ಕಾರಣ ಅವರೊಂದು PWD ಗುತ್ತಿಗೆದಾರರಿದ್ದು ಅವರ ಬಿಲ್ಗಳು ಭಾಳ ವರ್ಷದಿಂದ ಪೆಂಡಿಂಗ್ ಉಳಿತಾ ಬಂದಿದೆ.
ಅವರ ಮಗಳು ಮೊನ್ನೆ ದಿನ ಇಮೇಲ್ ಮಾಡಿ ಎಲ್ಲರಿಗೂ ಈ ವಿಷಯವನ್ನು ತಿಳಿಸುವಂಥ ಕೆಲಸ ಮಾಡಿದರು. ನಮ್ಮ ಸಂಸದರಿಗೂ ಇಮೇಲ್ ಕಳಿಸಿದ್ದಾರೆ ಅಂತ ಹೇಳಿದ್ದಾರೆ. ಇಲ್ಲಿ ನಮ್ಮ ಸರ್ಕಾರ ಇದ್ದಾಗ, ಬೊಮ್ಮಾಯಿಯವರ ಸರ್ಕಾರ, ಯಡಿಯೂರಪ್ಪನವರ ಸರ್ಕಾರ ಇದ್ದಾಗ, ಈ ಕಾಂಗ್ರೆಸ್ ಪಕ್ಷ, ಇವತ್ತು ಅಧಿಕಾರದಲ್ಲಿರುವಂಥ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು ಮತ್ತು ನಮ್ಮ ಇಲ್ಲಿಯ ಶಾಸಕ, ಸರ್ಕಾರ 40% ಕಮಿಷನ್ ತಗೊಳ್ತಾ ಇದೆ ಗುತ್ತಿಗೆದಾರರ ಹತ್ರ, ಈ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅಂತ ಹೇಳಿ ಪೇ ಸಿಎಂ ಅನ್ನುವಂಥ ಒಂದು ಅಭಿಯಾನವನ್ನು ಮಾಡಿ, ಅವಾಗಿನ, ಇವತ್ತಿಲ್ಲ ಅವರು, ದಿವಂಗತ ಕೆಂಪಣ್ಣನವರ ಒಂದು ಕಡೆಯಿಂದ ಕಂಪ್ಲೇಂಟ್ ಮಾಡಲಿಕ್ಕೆ ಹಚ್ಚಿ ರಾಜಕೀಯವಾಗಿ BJP ಪಕ್ಷದ ಮೇಲೆ ದಾಳಿ ಮಾಡ್ತಾ ತಾವೆಲ್ಲರೂ ಗುತ್ತಿಗೆದಾರರ ಪರವಾಗಿದ್ದೇವೆ ಅಂತ ಹೇಳಿ ಆ ಗುತ್ತಿಗೆದಾರರನ್ನ ನಮ್ಮ ಸರ್ಕಾರ ಬಂದ ಕೂಡಲೇ ನಿಮಗೆ ಪೇಮೆಂಟ್ ಮಾಡಿಸ್ತೀವಿ ಅನ್ನುವಂಥ ಒಂದು ಆಶಾಭಾವನೆಯನ್ನು ತೋರಿಸಿ ಇವರು ಅಧಿಕಾರಕ್ಕೆ ಬಂದರು. ಆದರೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ 2 ವರ್ಷಗಳಿಂದ ಗುತ್ತಿಗೆದಾರರ ಬಿಲ್ಗಳು ಪೇಮೆಂಟ್ ಆಗ್ತಾ ಇಲ್ಲ. ಮೊನ್ನೆ ದಿನ ಜಿಲ್ಲಾ ಗುತ್ತಿಗೆದಾರರ ಸಂಘದವರು ಸಹ ಒಂದು ತಿಂಗಳ ಹಿಂದೆ ಪೇಪರ್ದಲ್ಲಿ ನೋಡ್ದಂಗಿದೆ ನಾನು. ಹಿಂದಿನ ಸರ್ಕಾರಕ್ಕಿಂತ ಇವತ್ತು ಭ್ರಷ್ಟಾಚಾರ ಹೆಚ್ಚಿಗೆ ಆಗಿದೆ, 60%ವರೆಗೂ ಭ್ರಷ್ಟಾಚಾರ ಮುಟ್ಟಿದೆ ಅನ್ನುವಂಥ ಮಾತನ್ನು ಸಹ ರಾಜ್ಯ ಗುತ್ತಿಗೆದಾರರ ಸಂಘದಲ್ಲೂ ವ್ಯಕ್ತ ಆಗಿದೆ, ಜಿಲ್ಲಾ ಗುತ್ತಿಗೆದಾರರ ಸಂಘದಲ್ಲೂ ವ್ಯಕ್ತ ಆಗಿದೆ. ಇಂಥ ಒಂದು ಹೀನಾಯ ಪರಿಸ್ಥಿತಿಯಲ್ಲಿ ಇರುವಂಥ ಸರ್ಕಾರ, ಇವರಿಂದ ಆಗುತ್ತಿರುವಂಥ ಅನ್ಯಾಯಕ್ಕೆ ಬಹಳಷ್ಟು ಜನ ಗುತ್ತಿಗೆದಾರರು ಈಗಾಗಲೇ ಬಲಿಯಾಗಿದ್ದಾರೆ, ಈಗಾಗಲೇ ಆತ್ಮಹತ್ಯೆನೂ ಮಾಡಿಕೊಂಡಿದ್ದಾರೆ. ಇದಕ್ಕೆ ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಂದು PA ಇಂದ ಆದಂಥ ಘಟನೆಯಿಂದ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದನ್ನು ನೀವೆಲ್ಲ ನೋಡಿದ್ರಿ ಪೇಪರ್. ಈ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅನ್ಲಿಕ್ಕೆ ಹೇಳಲಿಕ್ಕೆ ಅದರ ಎರಡನೇ ಪ್ರಶ್ನೆನೇ ಇಲ್ಲ. ಇವ್ರ ಹತ್ರ ದುಡ್ಡಿಲ್ಲ. ಗ್ಯಾರಂಟಿಗಳಿಗೆ ದುಡ್ಡನ್ನು ಹೊಂದಿಸುವಂಥ ನಿಟ್ಟಿನಲ್ಲಿ ಸರ್ಕಾರದ ದುಡ್ಡನ್ನು, ಬಜೆಟ್ನಲ್ಲಿರುವಂಥ ದುಡ್ಡನ್ನು ಡೈವರ್ಟ್ ಮಾಡಿ STP, SCP grants ಈಗಾಗಲೇ ಡೈವರ್ಟ್ ಮಾಡಿದ್ದಾರೆ. ಸಾಧಾರಣ 16ರಿಂದ 18 ಸಾವಿರ ಕೋಟಿ ರೂಪಾಯಿ SC STಗಳ ಅಭಿವೃದ್ಧಿಗೆ ಇಟ್ಟಂಥ ಹಣವನ್ನು ಸಹ ತಮ್ಮ ಗ್ಯಾರಂಟಿಗಾಗಿ ಬಳಸಿಕೊಂಡಿದ್ದಾರೆ. ಈಗ ಮಾಡ್ತಾ ಗುತ್ತಿಗೆದಾರರ ಬಿಲ್ಗಳಲ್ಲಿ ಇವರ ಶಾಸಕರು, ಇವರ ಜನಪ್ರತಿನಿಧಿಗಳು, ಈಗ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಇಲ್ಲ, ಆದರೆ ತಳಮಟ್ಟದಲ್ಲಿರುವಂಥ ನಗರಸಭೆ, ಪುರಸಭೆ, ಗ್ರಾಮ ಪಂಚಾಯಿತಿ ಎಲ್ಲ ರೀತಿಯ ಇವರು ಏನು ಜನಪ್ರತಿನಿಧಿಗಳಿದ್ದಾರೆ, ಇವರು ಮಂತ್ರಿಗಳು ಎಲ್ಲರೂ ಇವತ್ತು ಭ್ರಷ್ಟಾಚಾರ ದುಡ್ಡು ಮಾಡಲಿಕ್ಕೆ ಮೇಯ್ತಾ ಇದ್ದಾರೆ ಅಂತ ಹೇಳಿದರೆ, ಒಂದು ಆಯ್ದ ಗುತ್ತಿಗೆದಾರಗಳನ್ನು ಹಿಡ್ಕೊಂಡು ಅವರಿಂದ 60%, 40%, 80% ಅವರ ಗುತ್ತಿಗೆಗೆ ಗುತ್ತಿಗೆದಾರರು ಅವರವರ ಸಂಕಷ್ಟಕ್ಕೆ ತಕ್ಕ ಹಾಗೆ ಬಿಲ್ಗಳನ್ನು ಕೊಟ್ಟು, ಅವ್ರಿಗಷ್ಟೇ ಕೊಟ್ಟು ದುಡ್ಡನ್ನು ಹೊಡ್ಕೊಳ್ಳುವಂಥ ಕೆಲಸಗಳನ್ನು ಇವರು ಮಾಡ್ತಾ ಇದ್ದಾರೆ. ಬಜೆಟೆಡ್ ವರ್ಕ್ನಲ್ಲಿ ಇರುವಂಥದ್ದನ್ನು ಮಂಜೂರಿ ಮಾಡಲಿಕ್ಕೆ ನೀವು ಬೆಂಗಳೂರಲ್ಲಿ ಹೋಗ್ಲಿಕ್ಕೆ ಕೇಳಲಿಕ್ಕೆ ಅಡ್ಡಿಲ್ಲ ಯಾವುದೇ ಗುತ್ತಿಗೆದಾರರಿಗೆ. ಮಂಜೂರಿ ಮಾಡಲಿಕ್ಕೆ ಆ ಭಾಗದ ಶಾಸಕನ ಲೆಟರ್ ಕಂಪಲ್ಸರಿ. ಹೋಗಲಿ, ಲೆಟರ್ ತೊಗೊಂಡು ಮಾಡ್ರಿ. ಲೆಟರ್ ತೊಗೊಂಡ ಮೇಲೆ ಏನು ಫ್ರೀ ಮಾಡ್ತಾರೇನೋ? ಇಲ್ಲ. ಇದು ಯಾವುದೇ ಸರ್ಕಾರದಲ್ಲಿ ಇರಲಿಲ್ಲ. ಒಂದು ವರ್ಕನ್ನು ಸ್ಯಾಂಕ್ಷನ್ ಮಾಡಲಿಕ್ಕೆ ಪರ್ಸೆಂಟೇಜ್ ಇದೆ ಇವತ್ತು ಸರ್ಕಾರದಲ್ಲಿ. ಉದಾಹರಣಾರ್ಥವಾಗಿ dandeli ಒಂದು 10 ಕೋಟಿ ಕೆಲಸ ಮಾಡಬೇಕಪ್ಪ, ಅದು ಎಸ್ಟಿಮೇಟ್ ಸ್ಯಾಂಕ್ಷನ್ ಮಾಡಿ ಬರಲಿಕ್ಕೆ ದುಡ್ಡು ಕೊಡಬೇಕು ಈ ಸರ್ಕಾರದಲ್ಲಿ. ಆಮೇಲೆ ಕಾಂಟ್ರಾಕ್ಟ್ ತೊಗೊಳ್ಳೋದು ಬೇರೆ, ಆಮೇಲೆ ಕಾಂಟ್ರಾಕ್ಟ್ ತೊಗೊಳ್ತಾರೆ, ಆ ಪ್ರಶ್ನೆ ಬೇರೆ. ಆದರೆ ಎಸ್ಟಿಮೇಟ್ ಸ್ಯಾಂಕ್ಷನ್, ಆ ವರ್ಕ್ ಸ್ಯಾಂಕ್ಷನ್ ಆಗಬೇಕಲ್ಲ, ಅದಕ್ಕೆ ಮೊದಲು ದುಡ್ಡು ಕೊಡಬೇಕು. ಆ ದುಡ್ಡು ತಗೋತಾರೆ, ಅದ್ರ ನಂತರ ಸ್ಯಾಂಕ್ಷನ್ ಆಗ್ತದೆ, ಅದ್ರ ನಂತರ ಅವನಿಗೆ ಅಗ್ರಿಮೆಂಟ್ ಮಾಡ್ತಾರೆ. ಆ ವರ್ಕನ್ನೇ ಹ್ಯಾಂಡ್ ಓವರ್ ಮಾಡ್ತಿರ್ಬೇಕಾದ್ರೆ ಮತ್ತೆ ಲಂಚ ಆಫೀಸರ್ ಮಟ್ಟದಲ್ಲಿ. ಅದ್ರ ನಂತರ ಆ ಗುತ್ತಿಗೆದಾರ ತಗೊಂಡ್ಮೇಲೆ, ಕೆಲಸ ಮಾಡಿದ ಮೇಲೆ ಅವನಿಗೆ ಬಿಲ್ಸ್ ಇಲ್ಲ. ಇದ್ದಂಥ ದುಡ್ಡಲ್ಲಿ ತಮಗೆ ಸಂಬಂಧಪಟ್ಟಂಥ ಗುತ್ತಿಗೆದಾರ ಯಾರು ಪರ್ಸೆಂಟೇಜ್ ಹೆಚ್ಚಿಗೆ ಕೊಡ್ತಾರೆ ಅವ್ರಿಗೆ ದುಡ್ಡು ಕೊಡೋದು, ಅವರನ್ನೇ ದುಡ್ಡು ಕೊಡೋದು. ಯಾರು ದುಡ್ಡು ಕೊಡುವುದಿಲ್ಲ, ಯಾರ ಕಡೆ ದುಡ್ಡು ಕೊಡ್ಲಿಕ್ಕೆ ಆಗುವುದಿಲ್ಲ, ಅವ್ರಿಗೆ ದುಡ್ಡು ಕೊಡುವಂಗಿಲ್ಲ. ಈ ರೀತಿ ಭ್ರಷ್ಟಾಚಾರ ವ್ಯಾಪಕವಾಗಿ ಈ ಸರ್ಕಾರದಲ್ಲಿದೆ. ತಳಮಟ್ಟದ ಜನಪ್ರತಿನಿಧಿ ಹಿಡ್ಕೊಂಡು, ಶಾಸಕರು ಹಿಡ್ಕೊಂಡು, ಮಂತ್ರಿ ಹಿಡ್ಕೊಂಡು, ಮುಖ್ಯಮಂತ್ರಿಗಳವರೆಗೆ. ಯಾಕಂದರೆ ದೇಶದ ಕಾಂಗ್ರೆಸ್ ಪಕ್ಷ ಸಾಕಲಿಕ್ಕೆ ಇವರಿಗೆ ಈ ಕರ್ನಾಟಕ ರಾಜ್ಯದವರು ಕೊಡಬೇಕು ದೇಣಿಗೆ ತಿಂಗಳಿಗೆ ತಿಂಗಳಿಗೆ. ಅದನ್ನೇ ಈ ಗುತ್ತಿಗೆದಾರರ ಮೂಲಕ ತಗೊಳ್ಳೋದು. ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಬೇರೆ ಬೇರೆ ಇದರಲ್ಲಿ ಏನು ಗುತ್ತಿಗೆ ಇದೆ ಅದನ್ನು ಕೊಡ್ಲಿಕ್ಕೆ ಹೋಗೋದು. ಇವತ್ತು ಕಾರ್ಮಿಕ ಇಲಾಖೆ ತಗೊಳ್ರಿ, ನಮ್ಮ ಸರ್ಕಾರ ಇದ್ದಾಗ ಅವ್ರಿಗೆ ಮದುವೆಗೆ ಮತ್ತೊಂದಕ್ಕೆ ಇನ್ಶೂರೆನ್ಸು ಅಸಂಘಟಿತ ಕಾರ್ಮಿಕರ ಒಂದು ಇದು ಮಾಡಿಕೊಡ್ತಿದ್ರು, ಅದನ್ನು ಬಂದ್ ಮಾಡಿದ್ದಾರೆ. ಆರೋಗ್ಯ ಶಿಬಿರಗಳನ್ನು ಮಾಡ್ತಾರೆ ಕಾರ್ಮಿಕ ಇದ್ರ ಇಲಾಖೆಯವರು, ಮೊನ್ನೆ ಮಾಡಿದ್ದಾರೆ, ಜೋಡಾದಲ್ಲಿ ಮಾಡಿದ. ಆರೋಗ್ಯ ಶಿಬಿರ ಮಾಡಿದ ನಂತರ ಅವಂಗ ಏನು ಆರೋಗ್ಯ ತಪಾಸಣೆ ಮಾಡ್ತಾರಲ್ಲ, ಅವಂಗೇನು ತಪಾಸಣೆ ಮಾಡಿ ಏನು ರಿಪೋರ್ಟ್ ಕೊಡಬೇಕಲ್ಲ ಅವ್ನು, ನಿಂಗೆ ಇದು ರೋಗ ಇದೆ ಇಲ್ಲ ಅಂತೇಳಿ, ಅದನ್ನು ಹೋದ ವರ್ಷದಿಂದನೂ ಕೊಡಲಿಲ್ಲ. ಕೇವಲ ತರುವುದು. ಮತ್ತು ಆ ಕಾರ್ಮಿಕರು ಅಲ್ಲ ಅವರು, ಯಾರೋ ಸ್ಟೂಡೆಂಟ್ಸ್ಗಳಿಗೆ ಎಲ್ಲಿಂದನೋ ತೊಗೊಂಡು ಬರ್ತಾರೆ, ಅವ್ರಿಗೆ ಆರೋಗ್ಯ ಶಿಬಿರ ಮಾಡ್ತಾರೆ, ರಿಪೋರ್ಟ್ ಹಾಕ್ತಾರೆ. ಯಾಕಂದರೆ ಕೇಂದ್ರ ಸರ್ಕಾರ ಅಸಂಘಟಿತ ಕಾರ್ಮಿಕರ ಅಭಿವೃದ್ಧಿಗಾಗಿ, ಕಲ್ಯಾಣಕ್ಕಾಗಿ ಸೆಂಟ್ರಲ್ ಗೌರ್ಮೆಂಟಿಂದ ಭಾಳಷ್ಟು ಫಂಡ್ಗಳು ಬರ್ತಾ ಇದ್ದಾವೆ, ಅದನ್ನು ಸಹ ದುರುಪಯೋಗ ಮಾಡೋದು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಹಾಸ್ಟೆಲ್ಗಳಲ್ಲಿ CCTV ಕುಂಡ್ರಿಸ್ಲಿಕ್ಕೆ, ಹಾಸ್ಟೆಲ್ ಇದು ನೀವು ಈಗ ಮೊನ್ನೆ ದಿನ haliyal ದಲ್ಲೇ ನೋಡಿದ್ರಿ ಪೌಡರ್ ಪ್ರಕರಣ ಏನಾಗಿದೆ ಅಂತ, CDP ಅವರು ಟ್ರಾನ್ಸ್ಫರ್ ಆಗಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಅದನ್ನು ಮುಚ್ಚಾಕ್ತಾರೆ. ಯಾಕಂತ ಹೇಳಿದರೆ ಅದು CDPO ಲೆವೆಲ್ದಲ್ಲಿ ಒಬ್ಬರದಲ್ಲೇ ಇಲ್ಲ, ಅದು ಮಂತ್ರಿ ಲೆವೆಲ್ ಒಳಗೆ ಇರುವುದರಿಂದ ಭ್ರಷ್ಟಾಚಾರ ಅದನ್ನು ಮುಚ್ಚಾಕ್ತಾರೆ. ಈ ರೀತಿ ದುಡ್ಡು ಹೊಡ್ಕೊಳ್ಳುವಂಥ ಕೆಲಸಕ್ಕೆ ಬಜೆಟಿನಲ್ಲಿರುವಂಥ ದುಡ್ಡನ್ನು ಬಳಸ್ತಾ ಇದ್ದಾರೆ ಬಿಟ್ಟರೆ ನಿಜವಾಗ್ಲೂ ಅಭಿವೃದ್ಧಿ ಮಾಡಿಕೊಂಡು ಯಾವುದಾದ್ರು ಕೆಲಸಗಳನ್ನು ಮಾಡಿಕೊಂಡು ಅವ್ರಿಗೆ ಪೇಮೆಂಟ್ ಸರಿಯಾದ ರೀತಿಯಲ್ಲಿ ಆಗಬೇಕು ಅನ್ನುವಂಥದ್ದಿಲ್ಲ. ಈಗ ನಮ್ಮ ಮೊನ್ನೆ ತೀರ್ಕೊಂಡ ರವಿ ಜನ್ನು ಅವರು, ಈಗ ನಮ್ಗೆ ಬಂದಂಥ ಮಾಹಿತಿ ಪ್ರಕಾರ SFC special ಗ್ರ್ಯಾಂಟಲ್ಲಿ 23 ಲಕ್ಷ 2 ವರ್ಷದಿಂದ ಪೆಂಡಿಂಗ್ ಇದೆ, ವರ್ಕ್ ಆಗಿ. ಒಂದು ಕಾಂಟ್ರಾಕ್ಟರ್ಗೆ 23 ಲಕ್ಷದ ವರ್ಕ್ ಮಾಡಿದಾಗ ಅವ್ರ ಎಸ್ಟಿಮೇಟಲ್ಲಿ ಇರುವಾಗ 5ರಿಂದ 10% ಪ್ರಾಫಿಟ್ ಮಾರ್ಜಿನ್ ಇರ್ತದೆ. ಅಂದರೆ 2 ಲಕ್ಷ ಪ್ರಾಫಿಟ್ ಮಾರ್ಜಿನ್ ಇರ್ಬೋದು ಇವರಿಗೆ. 23 ಲಕ್ಷಕ್ಕೆ ಬಾಕಿ ಟ್ಯಾಕ್ಸು ಅದು ಇದು ಸೇರಿ ತಂದು ಪ್ರಾಫಿಟ್ ಮಾರ್ಜಿನ್ ತೆಗೆದ್ರೆ ಒಂದು 75-80% ಇವ ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಅಂದರೆ ಸಾಧಾರಣ ಒಂದು 20 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂತ ಹಿಡ್ಕೊಳ್ರಿ. 20 ಲಕ್ಷಕ್ಕೆ ಬ್ಯಾಂಕಿನ ಬಡ್ಡಿ ಪ್ರಕಾರ 2 ವರ್ಷದ ಬಡ್ಡಿ ಎಷ್ಟಾಯಿತು, ಇನ್ನು ಪ್ರಾಫಿಟ್ ಏನಾಯಿತು, ಅದ್ರಲ್ಲಿ ಮತ್ತೆ ಪರ್ಸೆಂಟೇಜ್ ಕೊಡಬೇಕಿತ್ತು, ಇಲ್ಲ ಬಿಲ್ ಮೂವ್ ಆಗುದಿಲ್ಲ. ಈಗ PRED ಅಂದರೆ ನಮ್ದು ಇದು ಜಿಲ್ಲಾ ಪಂಚಾಯತ್ 2 ವರ್ಷದಿಂದ ಪೆಂಡಿಂಗ್ ಇದೆ. ಮತ್ತು PRED ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರು ಮೋದಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಬೈಲಿಕ್ಕೆ ವಿಧಾನಸಭೆ ಹೊರಗೆ ಕುರ್ಚಿ ಹಾಕಿ ಕೂತ್ಕೊಂಡಿರ್ತಾರೆ. ಪತ್ರಕರ್ತರು ಬಂದ ಕೂಡ ಬೈದು, ಅಭಿವೃದ್ಧಿ ಕೆಲಸ ಏನಿಲ್ಲ. PREDದು 31 ಲಕ್ಷದ ಬಿಲ್ ಪೆಂಡಿಂಗ್ 2 ವರ್ಷದಿಂದ ಇದೆ. PWD ಅಲ್ಲಿ ಇದು ನಮ್ಮ ಅಟಲ್ ಜನಸೇವಾ ಕೇಂದ್ರ ಅಂತ ಹೇಳಿ ಏನು ಮಾಡಿದ 24 ಲಕ್ಷ 7 ವರ್ಷದಿಂದ ಪೆಂಡಿಂಗ್ ಇದೆ ಅಂತ ಹೇಳ್ತಾರೆ ನಾಡ ಕಚೇರಿ. ಇವೆಲ್ಲ ಇರುವುದರಿಂದ 7 ವರ್ಷದ ಹಿಂದೆ ಅಟಲ್ ಜನಸೇವಾ ಇವೆಲ್ಲ ಏನು ಆದಾಗ ಏನಿತ್ತಲ್ಲ ಸರ್ಕಾರ, JDS ಮತ್ತು ಕಾಂಗ್ರೆಸ್ಸಿನ ಸಮ್ಮಿಶ್ರ ಸರ್ಕಾರ ಇದ್ದಾಗ ಅವಾಗ ಇವ್ರದೇ ಮಂತ್ರಿಗಳಿದ್ದರು. ಅದಕ್ಕೆ ಈ 24 ಲಕ್ಷ 7 ವರ್ಷದಿಂದ ಪೆಂಡಿಂಗ್ ಇದ್ದರೆ ಸಣ್ಣ ಕಾಂಟ್ರಾಕ್ಟರ್ ಅವ. ಹೀಗೆ ಈ ದಾಂಡೇಲಿಯಲ್ಲಿ ಹಲವಾರು ಕಾಂಟ್ರಾಕ್ಟ್ಗಳದ್ದು ಕೋಟಿಗಟ್ಟಲೆ ದುಡ್ಡು ಬೇರೆ ಬೇರೆ ಇಲಾಖೆಯಿಂದ ಪೆಂಡಿಂಗ್ ಇದೆ. ಮತ್ತೆ G+2 ಇನ್ನೂ ವರ್ಕ್ ಆಗಲಿಲ್ಲ, ಅವನಿಗೆ ಮೋರ್ ದನ್ 70% ಪೇಮೆಂಟ್ ಆಗಿದೆ, ವರ್ಕೇ ಆಗಿಲ್ಲ. ಕೇಂದ್ರ ಸರ್ಕಾರ ದುಡ್ಡಿದೆ, ಸಾರ್ವಜನಿಕರ ದುಡ್ಡಿದೆ, ಅದರಲ್ಲಿ ಯಾರ್ದೋ ದುಡ್ಡು ಎಲ್ಲಮ್ಮ ಜಾತ್ರೆ ಅಂತ ಹೇಳಿ G+2 complete ಆಗಲಿಲ್ಲ. ಇವತ್ತು ಅದೇನು ಸ್ಕೆಲೆಟನ್ ನಿಂತಿದೆ G+2ದು, ಅದ್ರ ಮೇಲೆ ಮತ್ತೆ ಮನೆ ಕಟ್ಟುವಂಥ ಪರಿಸ್ಥಿತಿ ಒಳಗಿಲ್ಲ ಅದು. ಮೊನ್ನೆ ದಿನ ಸಂಸದರ ಮೀಟಿಂಗಲ್ಲೇ ಚರ್ಚೆ ಆಗಿದೆ. ಈಗ ಅದ್ರ ಮೇಲೇನೆ ಮತ್ತೆ ಮನೆ ಕಟ್ಟಲಿಕ್ಕೆ ಬರುವುದಿಲ್ಲ, ಪರಿಸ್ಥಿತಿ ಸರಿ ಇಲ್ಲ ಅನ್ನುವಂಥದ್ದು ಇದೆ. ಪೇಮೆಂಟ್ ಕೊಟ್ಟರೆ ಯಾರು ಜವಾಬ್ದಾರಿ ಇದಕ್ಕೆ? ಯಾರಿಗೆ ಹಿಡಿತೀರಿ ಇದನ್ನು? ಅಧಿಕಾರಿಗಳ ಅಂತ ಹೇಳಿದ್ರೆ ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡಿ ಕೊಡಿಸಿದವ್ರು ಯಾರು ಅವ್ರಿಗೆ ಪೇಮೆಂಟನ್ನು? ಅವ್ರಿಗೆ ಕೊಡ್ತೀರಿ ಪೇಮೆಂಟ್, ಯಾಕಂದ್ರೆ ಅವರಿಂದ ದೊಡ್ಡ ದೊಡ್ಡ ಮೊತ್ತದಲ್ಲಿ ಬರ್ತಾ ಇರೋದ್ರಿಂದ ಕೊಡ್ತೀರಿ. ಈ ಪಾಪ ಸಣ್ಣ ಪುಟ್ಟ ಚಿಕ್ಕ ಪುಟ್ಟ ಕಾಂಟ್ರಾಕ್ಟರ್ಗಳು ಇವ್ರದ್ದು ಬಿಲ್ ಹೋಗಿ ಪೆಂಡಿಂಗ್ ಏನು ಉಳಿದಿದ್ದಲ್ಲ, ಈ ಬಿಲ್ ಕಳಿಸ್ಲಿಕ್ಕೆ ಪರ್ಸೆಂಟೇಜ್ ಕೊಟ್ಟಾರೆ ಇವ್ರು. ಮತ್ತೆ ಬಿಲ್ ಪೆಂಡಿಂಗ್ ಉಳಿಲಿಕ್ಕೆ ಹೋಗಿ ಉಳಿತದಲ್ಲ, ಇಲ್ಲಿಂದ ಹೋಗ್ಬೇಕಲ್ಲ ಅದು AE AEE ಆಗಿ ಇದೆಲ್ಲ ಆಗಿ ಇನ್ಸ್ಪೆಕ್ಷನ್ ಆಗಿ ಅಲ್ಲಿಂದ ಹೋಗ್ಬೇಕಲ್ಲ, ಅದಕ್ಕೂ ದುಡ್ಡು ಕೊಟ್ಟಿರ್ತಾರೆ ಇವ್ರು. LOC ತರ್ಲಿಕ್ಕೆ ಬಿಟ್ಟು ಈಗ ನೋಡಿ ಹೆಂಗಿದೆ ಅಂತ ಹೇಳಿದ್ರೆ, ಕೆಲಸ ಮಂಜೂರಿ ಮಾಡಿಸ್ಲಿಕ್ಕೆ ದುಡ್ಡು ಕೊಡಬೇಕು ಬೆಂಗಳೂರಲ್ಲಿ. ಇವತ್ತು ನೀವು ದುಡ್ಡು ತೊಗೊಂಡು ಬರ್ರಿ, ಇಲ್ಲಿ MLA letter ಬೇಡ, ಏನೂ ಬೇಡ, ಮಂತ್ರಿಗಳ ಕಡೆ ಹೋಗ್ರಿ, ಯಾವ ಕೆಲಸ ಅಂತ ಕೊಡ್ರಿ, ಪರ್ಸೆಂಟೇಜ್ ಇಷ್ಟು ಕೊಟ್ಬಿಟ್ರೆ ಆ ದುಡ್ಡು ಆ ಕೆಲಸ ಮಂಜೂರಿ ಆಗ್ತದೆ. ಆ ಕೆಲಸ ಅವನಿಗೆ ಸಿಗಬೇಕು, ಆ ಮಂಜೂರಿ ಮಾಡ್ಕೊಂಡು ಅವ್ನು ಸಿಗ್ಲಿಕ್ಕೆ ಅದು ವ್ಯವಸ್ಥೆ ಇದೆ, ಅಲ್ಲೂ ದುಡ್ಡು ಕೊಡಬೇಕು. ವರ್ಕ್ ಆದಮೇಲೆ ಪರ್ಸೆಂಟೇಜ್ ಕೊಡಬೇಕು. ವರ್ಕ್ ಪರ್ಸೆಂಟೇಜ್ ಕೊಡೋದು ಬೇರೆ, LOC special ಹಾಕೊಂಡು ಬರ್ಲಿಕ್ಕೆ ಬಂದು ದುಡ್ಡು ಕೊಡಬೇಕು. ಸ್ಪೆಷಲ್ ಇದೇ ವರ್ಕಿಗೆ ಕೊಡಬೇಕು ಅಂತ LOC ಹಂಗೆ ಮಾಡ್ಲಿಕ್ಕೆ ಬರೋದಿಲ್ಲ ನಿಜವಾಗಿ ನೋಡಿದ್ರೆ, ಹಾಕಬೇಕು ಅಂತ ಅದಕ್ಕೆ ದುಡ್ಡು ಕೊಡಬೇಕು. ಈ ರೀತಿ ಸರ್ಕಾರದಲ್ಲಿ ದಬ್ಬಾಳಿಕೆ ಆಗಿದ್ರಿಂದ ಇವತ್ತು RD Jannu ಅವರ ಏನು ನಿಧನ ಆಗಿದೆ. ಅವರ ಫ್ಯಾಮಿಲಿಗೆ ಬಹಳಷ್ಟು ದುಃಖವನ್ನು ಭರಿಸುವಂಥ ಶಕ್ತಿ ಆ ದೇವರು ಕೊಡಲಿ. ನಾವು ಅವ್ರ ಸಂಗಡ ಇದ್ದೇವೆ. ಈಗ ಇನ್ನೂ ಅವ್ರದ್ದು 12 ದಿನ ಆಗಲಿಲ್ಲ ಅಂತೇಳಿ ಅವ್ರಿಗೆ ನಾವು ಇನ್ನುವರೆಗೆ ಭೇಟಿಯಾಗಿ ಪಕ್ಷ ಮಾತಾಡಿಲ್ಲ. ಸರ್ಕಾರಕ್ಕೆ, ಇಲ್ಲಿಯ ಶಾಸಕರಿಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಒಂದು ತಾಕೀತನ್ನು ಪಕ್ಷದಿಂದ ಕೊಡ್ಲಿಕ್ಕೆ ಬಯಸ್ತೇವೆ. ಯಾರ್ಯಾರು ಕಾಂಟ್ರಾಕ್ಟರ್ಗಳದ್ದು ಬಿಲ್ಗಳು ಪೆಂಡಿಂಗ್ ಇದ್ದಾವೆ, dandeli ಇರಲಿ, haliyal ಇರಲಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇರಲಿ, ಪೆಂಡಿಂಗ್ ಇದ್ದಂಥದ್ದನ್ನು ಪ್ರಯಾರಿಟಿ ಮೇಲೆ ಮತ್ತು ಸೀನಿಯಾರಿಟಿ ಮೇಲೆ ಇಮಿಡಿಯೇಟ್ ಆಗಿ ಪೇಮೆಂಟ್ ಮಾಡಿಸುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕೇ ವಿನ, ಯಾವುದೋ ಆಫೀಸರ್ ಮೀಟಿಂಗ್ ಮಾಡಿದ್ರಿ, ಎಲ್ಲೋ ಮೀಟಿಂಗ್ ಮಾಡ್ತೀರೋ ಆಫೀಸರ್ ಕಡೆ ದುಡ್ಡು ಬೇಕಲ್ಲ ಇವ್ರ ಹತ್ರ. ಮಳೆ ಬಂದಿದೆ ಈಗ, ಮಳೆಗಾಲ ಪೂರ್ವದಲ್ಲಿ ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡಲಿಲ್ಲ, ಮಂತ್ರಿಗಳು ಮೀಟಿಂಗ್ ಮಾಡಲಿಲ್ಲ, ಶಾಸಕರು ಮೀಟಿಂಗ್ ಮಾಡಿಲ್ಲ. ಯಾಕಂದ್ರೆ ದುಡ್ಡು ಇಲ್ಲ. ಇಷ್ಟು ಮಳೆ ಬಂತೀಗ. ನಿಮಗೆ ಮತ್ತೊಂದು ಹೇಳುವಂಥ ದುರ್ದೈವ ಏನಂತ ಹೇಳಿದ್ರೆ, ಮೊನ್ನೆ ಬೆಳೆ ವಿಮೆ ನಮ್ಮ ನಾಯಕರಾದ ಕಾಗೇರಿಯವರು ತಗೊಂಡು ಬಂದರು, 84 ಕೋಟಿ ಹವಾಮಾನ ಆಧಾರಿತವಾಗಿ ತಗೊಂಡು ಬಂದರು. ಅದರಲ್ಲಿ ಹಳಿಯಾಳಕ್ಕೆ 1 ಕೋಟಿ ಚಿಲ್ಲರೆ, ಜೋಡಾಕ್ಕೆ 1 ಕೋಟಿ ಚಿಲ್ಲರೆ ಸಿಕ್ಕಿದೆ. ಬೆಳೆ ವಿಮೆ 44 ಕೋಟಿ ಬಂದಿದೆ. ಹಳಿಯಾಳಕ್ಕೆ ಅದರಲ್ಲಿ 5 ಕೋಟಿ ಚಿಲ್ಲರೆ ಮತ್ತು ದಾಂಡೇಲಿಗೆ 1 ಕೋಟಿ ಚಿಲ್ಲರೆ, ಇದು ಜೋಡಾಕೇನೋ ಬಂದಿದ್ದಿದೆ. haliyal ಅಂದರೆ ಈ ಎಲ್ಲ ಸೊಸೈಟಿಗಳು ಅದರ ಅಂಡರ್ ಬರ್ತಾವೆ. ಹಳಿಯಾಳದ ಇದನ್ನು ಯಾಕೆ ಬಂದಿಲ್ಲ? ಇದು ಯಾವಾಗಿಂದ? ಇದು 24-25 ಸಾಲಿನ ಬೆಳೆ ವಿಮೆ ಅಲ್ಲ, ಇದು 23-24ರ ಬೆಳೆ ವಿಮೆ ಬಂದಿದ್ದು. ಇನ್ನು 24-25 ಬಂದಿಲ್ಲ. ಕಾರಣ ಏನಂತ ಹೇಳಿದ್ರೆ, ನಮ್ಮ ಜಿಲ್ಲೆಯಲ್ಲಿ 150ಕ್ಕೂ ಹೆಚ್ಚು ಮಳೆ ಮಾಪನ ಕೇಂದ್ರಗಳಿದ್ದಾವೆ. ಪ್ರತಿ ಮಳೆ ಮಾಪನ ಕೇಂದ್ರಗಳು ಮಳೆಗಾಲ ಮುಗಿದ ಮೇಲೆ ಬೇಸಿಗೆಗಾಲದಲ್ಲಿ ಅದನ್ನು ರಿಪೇರ್ಸ್ ಮಾಡಬೇಕು, ಡ್ಯಾಮೇಜ್ ಆಗಿರ್ತವೆ, ಅಪ್ಗ್ರೇಡೇಷನ್ ಮಾಡಬೇಕು. ಇವತ್ತಿನವರೆಗೆ 150ರಲ್ಲಿ ಒಂದು ಇದನ್ನು ಮಾಡಲಿಕ್ಕೆ ಸರ್ಕಾರ ದುಡ್ಡು ಕೊಡಲಿಲ್ಲ, ಸರ್ಕಾರ ಹತ್ರ ದುಡ್ಡು ಇಲ್ಲ.
ನಮ್ಮ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಮೊನ್ನೆ ವರದಿ ಕೊಟ್ಟಿದ್ದಾರೆ. ಇವೆಲ್ಲ ವರದಿಯಲ್ಲಿ ಬಂತು ಇಲ್ಲೋ ನನಗಂತೂ ಏನು ಗೊತ್ತಿಲ್ಲ. ಒಂದು ವೇಳೆ ಇದು 150 ಮಳೆ ಮಾಪನ ಕೇಂದ್ರಗಳು ರಿಪೇರಿ ಆಗಲಿಲ್ಲ ಅಂದರೆ ಮುಂದಿನ ವರ್ಷ ಬೆಳೆ ವಿಮೆ ಸಿಗುವುದಿಲ್ಲ ನಮ್ಮ ಜನರಿಗೆ, ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ. ಈಗ ಕಳೆದ 8-10 ದಿನದಿಂದ ಜಿಲ್ಲೆಯಲ್ಲಿ ಏನು ಮಳೆ ಬೀಳ್ತಾ ಇದೆಯಲ್ಲ, ಅದು ರೆಕಾರ್ಡ್ ಇಲ್ಲ ಈಗ ಎಲ್ಲಿ, ಯಾಕಂದ್ರೆ ಮಳೆ ಮಾಪನ ಕೇಂದ್ರಗಳೇ ಇಲ್ಲ. ಇದು ಸರ್ಕಾರದ ದುಸ್ಥಿತಿಯಲ್ಲಿ ಈ ರೀತಿ ಸರ್ಕಾರ ಇದೆ ಇವತ್ತಿನ ದಿನ. ಯಾವ ಕೆಲಸಕ್ಕೆ ರೈತರಿಗೆ ಕೊಡಬೇಕು ದುಡ್ಡು, ಯಾವ ಇದರಲ್ಲಿ ಕಾರ್ಮಿಕರಿಗೆ ದುಡ್ಡು ಕೊಡಬೇಕು. ಅಸಂಘಟಿತ ಕಾರ್ಮಿಕ ಹಿಡಿದು ಕೋಟಿಗಟ್ಟಲೆ ದುಡ್ಡು ಸೆಂಟ್ರಲ್ ಗೌರ್ಮೆಂಟ್ನಿಂದ ಬರ್ತದೆ ವರ್ಷಕ್ಕೆ ವರ್ಷಕ್ಕೆ ಬರ್ತದೆ. ಎಲ್ಲಿ ಹೋಗ್ತದೆ ದುಡ್ಡು? ಕಾರ್ಮಿಕರಿಗೂ ಕೊಡುವುದಿಲ್ಲ, ರೈತರಿಗೂ ಕೊಡುವುದಿಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಉಳ್ಕೊಳ್ಳಿಕ್ಕೆ ಮನೆಗಳು ಮಾಡೋಕ್ಕಂಥ ಶಕ್ತಿ ಇವತ್ತು ಇಲ್ಲ. ಈ ರೀತಿಯ ಒಂದು ವಾತಾವರಣದಲ್ಲಿ ಸರ್ಕಾರ ಇವತ್ತು ರೈತ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಜೊತೆಗೆ ಇವತ್ತು ಕಾಂಟ್ರಾಕ್ಟರ್ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಪರಿಸ್ಥಿತಿಗೆ ಈ ಸರ್ಕಾರ ತಂದು ನಿಂತಿದೆ. ಈ ಸರ್ಕಾರ ಮುಂದಿನ 3 ವರ್ಷ ಇದೇ ರೀತಿ ಮಾಡಿದರೆ 3 ವರ್ಷದ ಒಳಗಾಗಿ ದೊಡ್ಡ ದೊಡ್ಡ ಸರ್ಕಾರಿ ಇಲಾಖೆಯಲ್ಲಿರುವಂಥ ಸಣ್ಣ ಸಣ್ಣ ನೌಕರದಾರರು ನೇಣು ಹಾಕೊಳ್ಳುವಂಥ ಪರಿಸ್ಥಿತಿಗೆ ಬರ್ತಾರೆ. ಯಾಕಂದ್ರೆ ಅವ್ರು ಸಂಬಳನೇ ಕೊಡ್ತಾ ಇಲ್ಲ. 2 ತಿಂಗಳು 3 ತಿಂಗಳು ಬೇಕೀಗ ಸಂಬಳ ಕೊಡ್ಲಿಕ್ಕೆ. ಟೀಚರ್ ಸಂಬಳ 2-2 ತಿಂಗಳು ಬೇಕೀಗ. ಈ ರೀತಿ ಸರ್ಕಾರ ಒಂದು ಕಡೆ ಈ ಆಡಳಿತ ಅಂತ ನಡೆಸಲಿಕ್ಕೆ ವಿಫಲ ಆಗಿದೆ. ಎರಡನೇದು, ಇದ್ದಿದ್ರಲ್ಲೇ ಬಳ್ಕೊಂಡು ಹೋಗುದು ಅಂತೇಳಿ ಏನು ಗಾದೆ ಮಾತಿದೆ, ಆ ರೀತಿ MLAಗಳಿಗೆ, ತಳದ ಜನಪ್ರತಿನಿಧಿಗಳಿಗೆ ಇವ್ರಿಗೆಲ್ಲ ಮುಂದಿಟ್ಕೊಂಡು ಇವರು MLAಗಳ ಸಪೋರ್ಟ್ ಇಲ್ಲದೆ ಸರ್ಕಾರ ನಡೆಯುವುದಿಲ್ಲ. MLAಗಳು ಕೊಡ್ಲಿಕ್ಕೆ ಇರೋದು ದುಡ್ಡಿಲ್ಲ. ಮುಂದೆ ಏನು ಮಾಡಬೇಕು? ಟ್ರಾನ್ಸ್ಫರ್ಸು, ಕಾಂಟ್ರಾಕ್ಟರ್ ಪೇಮೆಂಟ್ಸು, ಅಥವಾ ಯಾರಿಗಾದ್ರೂ ಎಲ್ಲರೂ ನಿಯೋಜನೆ ಮಾಡುವುದು, ಅಥವಾ ಈಗ ಈ ಅಂಗನವಾಡಿಗಳಿಗೆ ಮತ್ತೊಂದಕ್ಕೆ ಬರುವಂಥ ದುಡ್ಡನ್ನು ಹೊಡೆಯುವುದು ಅನ್ನುವಂಥದ್ದನ್ನು ಕೆಲಸ ಮಾಡ್ಕೋತಾ ಬಂದಿದ್ದಿದೆ. ಇದಕ್ಕೆ ಈ ಕಾಂಟ್ರಾಕ್ಟರ್ಗಳ ಬಿಲ್ಲನ್ನು ಪೇಮೆಂಟ್ ಆಗಬೇಕು. ಜನ್ನುವರ ಪೇಮೆಂಟು ಅವರನ್ನು ಗುತ್ತಿಗೆದಾರರ ಸಂಘದಿಂದ ನಾವು ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಅವ್ರ ಜೊತೆಗಿದ್ದೇವೆ, ಅವ್ರ ಫ್ಯಾಮಿಲಿ ಜೊತೆಗಿದ್ದೇವೆ. ಆದಷ್ಟು ಬೇಗ ಇದರ ಪೇಮೆಂಟ್ ಆಗುವಂಥ ಕೆಲಸ ಸರ್ಕಾರ ಮತ್ತು ಮಾಡಬೇಕು. ಇಲ್ಲಿಯ ಶಾಸಕರಿಗೂ ನಾನು ಇದು ಹೇಳ್ತೇನೆ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೂ ಎಚ್ಚರಿಕೆ ಕೊಡ್ತೇನೆ, ಶಾಸಕರಿಗೂ ಕೊಡ್ತೇನೆ. ಮತ್ತು ಅದರಲ್ಲಿ ಒಂದು ಶಾಸಕರೇ ಉದ್ಘಾಟನೆ ಮಾಡಿದಂಥದ್ದು ಕೆಲಸಗಳು. ಈ ಕೆಲಸ ಉದ್ಘಾಟನೆ ಮಾಡಿದ್ಯಾರು? ಶಾಸಕರು. ಉದ್ಘಾಟನೆ ಮಾಡಿ ಪೇಪರಿಗೆ ನಾನು ಕೆಲಸ ತಂದಿದ್ದೇನೆ, ನಾ ಮಾಡಿದ್ದೇನೆ, ಅಭಿವೃದ್ಧಿ ಮಾಡಿದ್ದೇನೆ ಅಂತೇಳಿ ನಿಮ್ಮ ಪ್ರಣಾಳಿಕೆಯಲ್ಲಿ, ನಿಮ್ಮ ಚುನಾವಣಾ ಇದರಲ್ಲಿ ನೀವು ಹಾಕೊಳ್ತಿರ್ಬೇಕಾದ್ರೆ ಅದು ಪೇಮೆಂಟ್ ಆಗಿದೆಯಲ್ಲ ನೋಡ್ಕೋಬೇಕಲ್ಲ.
ಪುಕ್ಷಟೆಯಾಗಿ ಇದು ಮಾಡ್ತಾ ಹೋಗ್ಬಿಟ್ರೆ ಓಪನಿಂಗ್ಗಳನ್ನು ನೀವು ಕೇಳ್ಬೇಕು. ಪತ್ರಕರ್ತರು ನೆಕ್ಸ್ಟ್ ಓಪನಿಂಗಿಗೆ ಬರ್ತಾರಲ್ಲ ಅವರು, ಇದಕ್ಕೆ ಕೇಳ್ರಿ, ಈ ಹಿಂದೆ ಏನೇನು ಓಪನಿಂಗ್ ಮಾಡಿದ್ದು ಅದ್ರ ಒಂದು ಇದು ಕೊಡಬೇಕಲ್ಲ, ಎಷ್ಟು ಓಪನಿಂಗ್ ಮಾಡಿದ್ರಿ, ಎಷ್ಟು ಕೆಲಸ ಮುಕ್ತಾಯ ಆಗಿದೆ, ಎಷ್ಟು ಕೆಲಸದ ಬಿಲ್ ಪೇಮೆಂಟ್ ಆಗಿಲ್ಲ, ಎಲ್ಲ ಕೇಳ್ಕೋಬೇಕಲ್ಲ. ಅದನ್ನು ಅವ್ರ ಜವಾಬ್ದಾರಿ ಇರ್ತದೆ. ಹೀಗಾಗಿ RD Jannu ಅವರ ಇದನ್ನು ಎಷ್ಟು ವರ್ಷದಿಂದ ಪೆಂಡಿಂಗ್ ಇದೆ ಅದನ್ನು ಬೇಗ ಅವರ ಮನೆಯವ್ರಿಗೆ ಕರೆದು, ಆ ಮಗಳು ಎಲ್ಲರಿಗೂ ಇಮೇಲ್ ಕೊಟ್ಟಿದ್ದಾರೆ, MLA ಕೊಟ್ಟಿದ್ದಾರೆ, ಉಸ್ತುವಾರಿ ಮಂತ್ರಿ ಕೊಟ್ಟಿದ್ದಾರೆ, ಸಂಸದರಿಗೂ ಕೊಟ್ಟಿದ್ದಾರೆ, ಎಲ್ಲರೂ ಕೊಟ್ಟಿದ್ದಾರೆ. ಅವರು ಅವರ ಫ್ಯಾಮಿಲಿಯವ್ರಿಗೆ ಕರೆದು ಕೂತ್ಕೊಂಡು ಅವರ ಸಮಸ್ಯೆಯನ್ನು ಬಗೆಹರಿಸಬೇಕು. ಎರಡನೇದು, ಇಡೀ ಉತ್ತರ ಕನ್ನಡ ಜಿಲ್ಲೆಯ ಏನು ಕಾಂಟ್ರಾಕ್ಟರ್ಗಳು ಏನಿದ್ದಾರೆ, ಈ ರೀತಿ ಯಾರ್ಯಾರು ಬಿಲ್ ಪೆಂಡಿಂಗ್ ಇದೆ, ಯಾರ್ಯಾರ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ, ಯಾರಿಗೆ ನಾವು ಪ್ರಯಾರಿಟಿ ಕೊಡಬೇಕು, ಇದನ್ನು ಲೀಸ್ಟ್ ಮಾಡಿ ಆದಷ್ಟು ಬೇಗ ಪ್ರಯಾರಿಟಿ ಮೇಲೆ ಅವರನ್ನು ಕೊಡುವಂಥ ಕೆಲಸ ಆಗಬೇಕು. ಇನ್ನು ಮುಂದೆ ಯಾರು ಮತ್ತು ಕಾಂಟ್ರಾಕ್ಟರ್ಗಳು ಈ ರೀತಿಯ ನೇಣು ಹಾಕುವಂಥ ಗುತ್ತಿಗೆದಾರರು ಆತ್ಮಹತ್ಯೆ ಮಾಡ್ಕೊಳ್ಳೋ ಕೆಲಸ ಬಂದರೆ ಖಂಡಿತವಾಗಿ ಭಾರತೀಯ ಜನತಾ ಪಕ್ಷ ರಸ್ತೆಗೆ ಇಳಿದು ಸಂಬಂಧಪಟ್ಟಂಥ ಇಲಾಖೆಯ ಮುಂದೆ ಘೇರಾವ್ ಮಾಡಿ ಧರಣಿ ಮಾಡುವಂಥ ಸನ್ನಿವೇಶ ನಿರ್ಮಾಣ ಆದರೆ ಅದಕ್ಕೆ ಇಲ್ಲಿ ಸಂಬಂಧಪಟ್ಟಂಥ ಎಲ್ಲ ಶಾಸಕರು, ಮಂತ್ರಿಗಳೇ ಕಾರಣ ಅಂಥೇಳಿ ನಾವು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಜನ್ನು ಅವರ ಬಿಲ್ ಪೆಂಡಿಂಗ್ ಗಿಂಡಿಂಗನ್ನು ಆದಷ್ಟು ಬೇಗ ಮುಗಿಸ್ಲಿಲ್ಲ ಅಂದರೆ ಅವರ ಮನೆಯಲ್ಲಿ ಇರುವಂಥ ದಿನಕರ್ಮಗಳು ಮುಗಿದ ಮೇಲೆ ನಾವು ಅವ್ರ ಜೊತೆ ಚರ್ಚೆ ಮಾಡ್ತೇವೆ. ಪಕ್ಷದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಮುಂದೆ ಇದ್ರ ಬಗ್ಗೆ ಏನು ಹೋರಾಟ ಮಾಡಬೇಕಂತ ಹೇಳಿ ಸ್ಪಷ್ಟವಾದಂಥ ನಿರ್ಣಯಗಳನ್ನು ಮುಂದಿನ. ತಿರಂಗ ಯಾತ್ರಾ ಇದು ಭಾರತೀಯ ಜನತಾ ಪಕ್ಷದ ಈ ಯಾತ್ರೆ ಅಲ್ಲ, ಅಥವಾ ಭಾರತೀಯ ಜನತಾ ಪಕ್ಷದ ಕಾರ್ಯಕ್ರಮ ಅಲ್ಲ. ಇದು ನಮ್ಮ ನಡ್ಡಾ ಅವರು ಸಾರ್ವಜನಿಕರಿಗೆ ತಗೊಂಡು ಸಾರ್ವಜನಿಕರಿಂದ ಕಾರ್ಯಕ್ರಮ ಮಾಡಿಸ್ಬೇಕು, ಸಂಘಟನೆಗೆ ಬೇಕಾದಂಥ ಸಹಾಯ ಸಹಕಾರವನ್ನು ನೀವು ಕೊಡ್ರಿ ಅನ್ನೋದು ನಮ್ಮ ಪಕ್ಷಕ್ಕೆ ಹೇಳಿದ ಪ್ರಕಾರ ಈಗ haliyal ದಲ್ಲಿ ಆದರೂ ಎಲ್ಲ ಇದು ಯಾರು ನಮ್ಮ ಮಾಜಿ ಸೈನಿಕರು, ಸ್ತ್ರೀಶಕ್ತಿ ಸಂಘದವರು, ಹಿರಿಯ ನಾಗರಿಕರಿಗೆ ಮುಂದಿಟ್ಕೊಂಡು, ಕರ್ನಾಟಕ ರಕ್ಷಣಾ ವೇದಿಕೆ ಅವರಿಗೆಲ್ಲ ಮುಂದಿಟ್ಕೊಂಡು ಮಾಡಿದ್ದಿದೆ. ನಿನ್ನೆ ಮೆರವಣಿಗೆಯಲ್ಲಿ ನಮ್ಮ ಪಕ್ಷದ ಯಾರೂ ಕಾರ್ಯಕರ್ತರು ನಾವು ಮುಂದಿನ ಲೈನ್ನಲ್ಲಿ ಇಲ್ಲ, ಮುಂದಿನ ಸಾಲದಲ್ಲಿ ಇಲ್ಲ, ನಾವು ಕೊನೆಯ ಸಾಲದಲ್ಲಿದ್ದೇವೆ. ಯಾಕಂದರೆ ನಾವು ಬೆಂಬಲ ಕೊಟ್ಟಿದ್ದೇವೆ ಈ ಕಾರ್ಯಕ್ರಮಕ್ಕೆ. ಯಾಕಂತ ಹೇಳಿದರೆ ಒಂದು ಮೊನ್ನೆ ದಿನ ಆದಂಥ ಆಪರೇಷನ್ ಸಿಂಧೂರದ ಬಗ್ಗೆ ಹಲವಾರು ವಿಷಯಗಳು ನಿಮಗೂ ಗೊತ್ತಿದ್ದಾವೆ, ನಮಗೂ ಗೊತ್ತಿದ್ದಾವೆ. ದುರ್ದೈವ ಏನಂತ ಹೇಳಿದರೆ, ಯಾವ ದೇಶ ಕದನ ವಿರಾಮಕ್ಕೆ ತಮ್ಮ ಮೊಣಕಾಲ ಮೇಲೆ ಬಂದು ಸರ್ಕಾರ ನಮ್ಮ ಭಾರತದ ಹತ್ರ ಕದನ ವಿರಾಮದ ಭಿಕ್ಷೆ ಬೇಡಿತ್ತು, ಆ ದೇಶದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ರಾಜಕೀಯ ಭಿನ್ನಾಭಿಪ್ರಾಯ ಮರೆತು ಎಲ್ಲ ಜಾತಿ ಏನಿದ್ದಾರೆ ಎಲ್ಲರೂ ಸೇರಿ ಈ ಕದನ ವಿರಾಮದಲ್ಲಿ ತಾವೇ ವಿಜಯೋತ್ಸವವನ್ನು ಆಚರಿಸುವಂಥ ಕೆಲಸಗಳನ್ನು ಅಲ್ಲಿ ಮಾಡಿದ್ದಾರೆ ಪಾಕಿಸ್ತಾನದಲ್ಲಿ. ಮತ್ತು ಯಾವ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸುವಂಥ ಕೆಲಸ ನಮ್ಮ ಭಾರತ ಮಾಡಿದೆ.
ಯಾರು ಧರ್ಮ ಕೇಳಿ ನಮ್ಮ ಜನರನ್ನ ಇಲ್ಲಿ ಕೊಲ್ಲುವಂಥ ಕೆಲಸ ಮಾಡಿದ್ದಾರೆ. ಯಾವ ದೇಶ ಧರ್ಮದ ಆಧಾರದ ಮೇಲೇ ದೇಶ ಆಗಿದ್ದಿದೆ, ಅದು ಪಾಕಿಸ್ತಾನ. ಹಿಂದೆ ಪಾಕಿಸ್ತಾನ ದೇಶ ಉದಯ ಆಗಬೇಕಾದ್ರೆ ಇದ್ದಂಥ ಅಗ್ರಿಮೆಂಟ್ ನೀವು ಬ್ರಿಟಿಷ್ ಇದರಲ್ಲಿ ತೆಗೆದು ನೋಡಿದರೆ, ಧರ್ಮದ ಆಧಾರ ಹಿಂದೂಗಳಿಗೆ ಭಾರತ, ಮುಸ್ಲಿಮರಿಗೆ ಪಾಕಿಸ್ತಾನ ಅಂತಲೇ ಧರ್ಮ ಆಗಿತ್ತು. ಪಾಕಿಸ್ತಾನ ಧರ್ಮದ ಆಧಾರದ ಮೇಲೇ ಆಗಿತ್ತದು. ಅದು ಹಾಗೆ ಆಗ್ಬಿಟ್ಟಿದ್ದಿದ್ರೆ ಇವರು ನಮ್ಮ ಅಂಬೇಡ್ಕರ್ ಅವರು ಹೇಳಿದಾಗೆ ಇವತ್ತೇನು ಸಮಸ್ಯೆನೇ ಇಲ್ಲಾಗಿತ್ತೇನೋ ಅಂತ ಅನಿಸ್ತದೆ. ಆಗದೇ ಇರುವುದರಿಂದ ಈ ರೀತಿಯ ಒಂದು ವ್ಯವಸ್ಥೆ ಅಲ್ಲಿ ಅವರು ಮಾಡ್ತಿರ್ಬೇಕಾದ್ರೆ ಇಲ್ಲಿ ನಮ್ಮ ದೇಶದಲ್ಲಿ ನಮ್ಮವರೇ ಕೇಳ್ತಾರೆ ಸೈನಿಕರಿಗೆ, ನೀವು ಮಾಡಿದ ಪ್ರೂಫ್ ಕೊಡಿ ಅಂತ. ಮತ್ತು ಆ ದೇಶದಲ್ಲಿ ಆ ದೇಶದ ಸೈನ್ಯಾಧ್ಯಕ್ಷ ಇದರಲ್ಲಿ ಹೋಗಿ ಅಡ್ಕೊಂಡಿದ್ದವ ಬಂಕರ್ ಒಳಗೆ. ಯುದ್ಧ ಮುಗಿಯೋವರೆಗೆ ಬರಲಿಲ್ಲ ಅವ, ಕದನ ವಿರಾಮ ಆದವರೆಗೆ. ಅವನಿಗೆ ಫೀಲ್ಡ್ ಮಾರ್ಷಲ್ ಅಂತೇಳಿ ಪ್ರಮೋಷನ್ ಕೊಡ್ತಾರೆ ಆ ದೇಶದಲ್ಲಿ, ಸ್ವತಂತ್ರ ದೇಶದಲ್ಲಿ. ಇಲ್ಲಿ ನಮ್ಮ ಸೈನಿಕರು, ನಮ್ಮ ಮೂರು ಆರ್ಮಿ, ಏರ್ಫೋರ್ಸ್, ನೇವಿಯವರು ಹೋರಾಟ ಮಾಡಿ, ಅವಿರತ ಮಾಡಿ, ನಮಗೆಲ್ಲ ರಕ್ಷಣೆ ಮಾಡಿ ಇನ್ನೂವರೆಗೆ ಗಡಿಯಲ್ಲಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಪ್ರಮೋಷನ್ ದೂರ ಉಳಿತು, ಅವ್ರಿಗೆ ಕೊಡುವಂಥ ಪ್ರಶಸ್ತಿ ಬಗ್ಗೆ ಕೇಳೋದು ದೂರ ಉಳಿತು. ಇಲ್ಲಿಯ ವೋಟ್ ಬ್ಯಾಂಕ್ ಸಲುವಾಗಿ ಇವರು ಅವರನ್ನ ಪ್ರೂಫ್ ಕೇಳ್ತಾರೆ. ಆ್ಯಕ್ಚುಲಿ ಈ ತಿರಂಗ ಯಾತ್ರೆಯಲ್ಲಿ ಅವರು ಭಾಗವಹಿಸ್ಬೇಕು ನಾಳೆ. ಪ್ರತಿಯೊಂದು ಭಾರತೀಯರು ಭಾಗವಹಿಸುವುದು. ಇದು ನಮ್ಮ bjp ಯಾವುದೇ ಫ್ಲಾಗ್ ಇರುವುದಿಲ್ಲ ಅಲ್ಲಿ, ಅಥವಾ bjp ಯಾವ ಥರ ಘೋಷಣೆಗಳು ಇರುವುದಿಲ್ಲ. ಇದು ದೇಶಕ್ಕಾಗಿ ಅಲ್ಲಿ ಏನು ದುಡಿದಂಥ ಸೈನಿಕರಿಗೆ ಒಂದು ಗೌರವ ಸಲ್ಲಿಸಬೇಕು ಅಂತೇಳಿ ಮಾಡಿದಂಥ ಕಾರ್ಯಕ್ರಮ. ಇದಕ್ಕೆ ಎಲ್ಲರೂ ಭಾಗವಹಿಸ್ಬೇಕು. ಇದರಲ್ಲಿ ನಾವು ಇದಕ್ಕೆ ಏನು ಬೇಕಾ, ಸಂಘಟನೆ ಬೇಕಾದಂಥ ಎಲ್ಲ ರೀತಿಯ ಸಹಕಾರ ಸಹಾಯಗಳನ್ನ ನಮ್ಮ ಭಾರತೀಯ ಜನತಾ ಪಕ್ಷ, ನಮ್ಮ ಪಕ್ಷದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಕೊಡ್ತಾರೆ. ಹೀಗಾಗಿ ಇದರಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತೇಳಿ ದಾಂಡೇಲಿಯ ಸಾರ್ವಜನಿಕರಲ್ಲಿ ನಾವು ವಿನಂತಿ ಮಾಡಿದೆ. ಯಾಕಂದರೆ ನಮ್ಮ ಸಿಂಧೂರದ ಮೂಲಕ ನಮ್ಮ ಸೈನಿಕರು ಭಾಳಷ್ಟು ಹೋರಾಟ ಮಾಡಿ ನಾಲ್ಕೇ ದಿನದಲ್ಲಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸುವ ಕೆಲಸ ಮಾಡಿದ್ದಾರೆ. ಅವರಿಗೆ ಗೌರವ ಸಲ್ಲಿಸೋದು, ಭಾರತ ಮಾತೆಗೆ ಗೌರವ ಸಲ್ಲಿಸೋದು ಒಂದು ಪುಣ್ಯದ ಕೆಲಸ. ಈ ಕೆಲಸದಲ್ಲಿ ನಾವೆಲ್ಲರೂ ಸೇರಿ ಭಾಗಿಯಾಗೋಣ ಅಂಥೇಳಿ ಎಲ್ಲರಿಗೂ ಈ ಸಂದರ್ಭದಲ್ಲಿ ವಿನಂತಿ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ.